ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you so much ಅಣ್ಣ. ಈಗ ತಾನೇ ಮೇಡಮ್ ಹೇಳಿದ್ರು, ಅಣ್ಣ ಕೊಟ್ಟಿದ್ ಒಂದು ಕೂಗುಗೆ ನನ್ನ ಕೈವಾ ಚಿತ್ರನ ಇಷ್ಟು ಸಕ್ಸಸ್ ಮಾಡ್ಕೊಟ್ಟಿದ್ರ. Thank you so much. ಎಲ್ಲ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ darshan ಅಭಿಮಾನಿಗಳಿಗೆ thank you so much. ಹಾಗೇನೆ ನಾವು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇದೇ ಡಿಸೆಂಬರ್ 29ನೇ ತಾರೀಕು kaatera ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ, thank you. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you so much ಅಣ್ಣ. ಈಗ ತಾನೇ ಮೇಡಮ್ ಹೇಳಿದ್ರು, ಅಣ್ಣ ಕೊಟ್ಟಿದ್ ಒಂದು ಕೂಗುಗೆ ನನ್ನ ಕೈವಾ ಚಿತ್ರನ ಇಷ್ಟು ಸಕ್ಸಸ್ ಮಾಡ್ಕೊಟ್ಟಿದ್ರ. Thank you so much. ಎಲ್ಲ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ darshan ಅಭಿಮಾನಿಗಳಿಗೆ thank you so much. ಹಾಗೇನೆ ನಾವು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇದೇ ಡಿಸೆಂಬರ್ 29ನೇ ತಾರೀಕು kaatera ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ, thank you. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you so much ಅಣ್ಣ. ಈಗ ತಾನೇ ಮೇಡಮ್ ಹೇಳಿದ್ರು, ಅಣ್ಣ ಕೊಟ್ಟಿದ್ ಒಂದು ಕೂಗುಗೆ ನನ್ನ ಕೈವಾ ಚಿತ್ರನ ಇಷ್ಟು ಸಕ್ಸಸ್ ಮಾಡ್ಕೊಟ್ಟಿದ್ರ. Thank you so much. ಎಲ್ಲ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ darshan ಅಭಿಮಾನಿಗಳಿಗೆ thank you so much. ಹಾಗೇನೆ ನಾವು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇದೇ ಡಿಸೆಂಬರ್ 29ನೇ ತಾರೀಕು kaatera ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ, thank you.